ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಚಿಂಟು ಗುಂಡು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಹೌದು ಸ್ನೇಹಿತರೆ, ಇವತ್ತು ಒಂದು ನಿಮ್ಮೆಲ್ರಿಗೋಸ್ಕರ ಒಂದು ಹೊಸ ವಿಡಿಯೋ ಹಾಗೆ ಒಂದು ಹೊಸ ಇನ್ಫಾರ್ಮೇಷನ್ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಷಯ ಇಷ್ಟೇ, ಈ ತಿಂಗಳು ನಮ್ಮ ಉದ್ಯೋಗಾಕಾಂಕ್ಷಿಗಳು ಏನಿದಾರೋ ನಮ್ಮ ಸ್ನೇಹಿತ ಬಳಗ, ಅವ್ರಿಗೆಲ್ಲರಿಗೂ ಈ ತಿಂಗಳು ಒಂದು ತುಂಬ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಜಾಬ್ ಆಫರ್ಗಳು ಆಫರ್ ಮೇಲೆ ಆಫರ್ ಬರ್ತಾ ಇದ್ದಾವೆ. ತುಂಬ ಇಲಾಖೆಗಳಲ್ಲಿ ಕಾಲ್ಫರ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಭಾರತೀಯ ರೈಲ್ವೆ ನೇಮಕಾತಿ ಮಂಡಳಿ ಆರ್ ಆರ್ ಬಿ ಎರಡು ಸಾವಿರದ ಇಪ್ಪತ್ತೈದು N T P C N T P C ವರ್ಗ, ಈ ಒಂದು ಶುಭ ಸುದ್ದಿ ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಭಾರತೀಯ ರೈಲ್ವೆನಲ್ಲಿ ತುಂಬ ದಿವಸಗಳ ಮುನ್ ನಂತರ ಕಾಲ್ಫರ್ ಮಾಡಿದ್ದಾರೆ. ಭಾಳ ಜನ ನನಗೆ ಇಂಡಿವಿಜುವಲ್ ಆಗಿ ಹೇಳ್ತಾ ಇದ್ರು, ಸರ್ ಯಾವುದಾದ್ರೂ ರೈಲ್ವೆ ಇಲಾಖೆಯಲ್ಲಿ ಕಾಲ್ಫರ್ ಆದರೆ ಒಂದು ವಿಚಾರ ಮಾಡಿ ಸರ್, ಮಾಡಿ ಸರ್, ನಿಮ್ಮ ಗ್ರೂಪಲ್ಲಿ ಹಾಕಿ ಸರ್ ಅಂತೇಳಿ ತುಂಬ ಜನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಅವ್ರಿಗೋಸ್ಕರ ವಿಶೇಷವಾಗಿ ಇವತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆ ನಿಮಗೋಸ್ಕರ ಒಂದು ಗೋಲ್ಡನ್ ಚ ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಅಂಥ ಒಂದು ವಿಚಾರ ಬಂದಿದೆ. ದಯಮಾಡಿ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ಣ ಮಾಹಿತಿ ಸಿಗೋದಿಲ್ಲ. ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಒಂದು ಸತಿ ಅಲ್ಲ ಎರಡು ಸಲ ರಿಪೀಟ್ ಮಾಡ್ಕೊಂಡು ನೋಡಿ, ಬಟ್ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಕೊನೆವರೆಗೂ ನೋಡಿ. ಯಾವ ಮಧ್ಯದಲ್ಲಿ ಆಗಿರ್ಬೋದು ಅಥವಾ ಲಾಸ್ಟಲ್ಲಿ ಆಗಿರ್ಬೋದು, ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ನು ಯಾವಾಗ ಸಿಗುತ್ತೋ ಹೇಳೋಕ್ಕಾಗಲ್ಲ. ಸೊ ಅದರಿಂದ ನೀವೇ ಮಾಡಬೇಕು, ವಿಡಿಯೋನ ಕಂಪ್ಲೀಟ್ ನೋಡಬೇಕು. ಹಂಗಿದ್ರೆ ಮಾತ್ರ ನಿಮಗೆ ಎಲ್ಲ ವಿಚಾರ ಪೂರ್ತಿ ಸಿಗುತ್ತೆ. ಸರಿ, ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸ್ದಾಗಿ ನೋಡ್ತಾ ಇದ್ದೀರಾ, ನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕೆಂದರೆ ನಿಮಗೆ ಗೊತ್ತಿಲ್ಲದೆ ಇರೋ ಮಾಹಿತಿ ಅಥವಾ ನಿಮಗೆ ಬೇಕಾಗಿಲ್ಲದೆ ಇರೋ ಮಾಹಿತಿ ಇನ್ನೊಬ್ರಿಗೆ ಬೇಕಾಗಿರ್ಬೋದು, ಅವ್ರಿಗಾದ್ರೂ ಅನುಕೂಲ ಆಗಲಿ. ಆದ್ದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ, ತುಂಬ ಲೇಟ್ ಲೇಟ್ ಆಗುತ್ತೆ, ಟೈಮ್ ವೇಸ್ಟ್ ಮಾಡೋದು ಬೇಡ ಸ್ನೇಹಿತರೆ. ಇವಾಗ ಭಾರತೀಯ ರೈಲ್ವೆ ನೇಮಕಾತಿ ಮಂಡಳಿ ಆರ್ ಆರ್ ಬಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ತಾಂತ್ರಿಕೇತರ ಜನಪ್ರಿಯ ವರ್ಗಗಳ ಎನ್ ಟಿ ಪಿ ಸಿ ಪದವಿ, ಅಂದರೆ ಭಾರತೀಯ ರೈಲ್ವೆ ನೇಮಕಾತಿ ಮಂಡಳಿ ಏನಿದೆ R R B N T P C, ಇದು ಟೋಟಲ್ಲಾಗಿ ಇವತ್ತು ಎಂಟು ಸಾವಿರದ ಐವತ್ತು, ಬರೋಬ್ಬರಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಂಟು ಸಾವಿರದ ಐವತ್ತು ಖಾಲಿ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಎಂಟು ಸಾವಿರದ ಐವತ್ತು ಹುದ್ದೆ. ಇದೊಂದು ತುಂಬ ದೊಡ್ಡ ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟೊಂದು ಕಾಲ್ಫರ್ ಮಾಡಿರಲಿಲ್ಲ. ಹಾಗಾಗಿ ಮೋಸ್ಟ್ಲಿ ಈ ಸಲ ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲಿ ಎರಡು ವರ್ಗ ಮಾಡಿದ್ದಾರೆ, ಡಿಗ್ರಿನವ್ರಿಗೆ ಮತ್ತು ಪಿ ಯು ಸಿನವ್ರಿಗೆ. ಇಬ್ಬರಿಗೂ ಕೂಡ ಗೋಲ್ಡನ್ ಆಫರ್ ಈ ಸಲ. ಪಿ ಯು ಸಿನವ್ರಿಗೂ ಹಾಕ್ಬೋದು, ಡಿಗ್ರಿ ಹೋಲ್ಡರ್ಸು ಹಾಕ್ಬೋದು. ಟೋಟಲ್ಲು ಎಂಟು ಸಾವಿರದ ಐವತ್ತು ಪೋಸ್ಟ್ ಇದೆ. ಅದರಲ್ಲಿ ಡಿಗ್ರಿನವ್ರಿಗೆ ಐದು ಸಾವಿರ ಪೋಸ್ಟ್ ಇದೆ. ಬರೋಬ್ಬರಿ ಐದು ಸಾವಿರ ಪೋಸ್ಟ್ಗಳು ಬರೀ ಡಿಗ್ರಿ ಹೋಲ್ಡರ್ಸ್ಗೆ. ಪಿ ಯು ಸಿ ಹೋಲ್ಡರ್ಸ್ನವ್ರಿಗೆ ಮೂರು ಸಾವಿರದ ಐವತ್ತು, ಟೋಟಲಿ ಎಂಟು ಸಾವಿರದ ಐವತ್ತು. ನಿಮ್ಗೆ ಮತ್ತೊಮ್ಮೆ ಏನಾದರೂ ಕನ್ಫ್ಯೂಸ್ ಇದ್ದರೆ ವಿಡಿಯೋನ ರಿಪೀಟ್ ಮಾಡ್ಕೊಂಡು ನೋಡಿ. ಎಂಟು ಸಾವಿರದ ಐವತ್ತು ಟೋಟಲ್ಲು, ಐದು ಸಾವಿರ ಡಿಗ್ರಿ ಹೋಲ್ಡರ್ಸು, ಪಿ ಯು ಸಿನವ್ರಿಗೆ ಮೂರು ಸಾವಿರದ ಐವತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಜಾಬ್ ಕಾಲ್ ಫಾರ್ ಮಾಡಿದ್ದಾರೆ. ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಡಿಗ್ರಿ ಡಿಪ್ ಡಿಗ್ರಿನವ್ರಿಗೆ ಇಪ್ಪತ್ತೊಂದನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿಂದ ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಇನ್ನೂ ಸ್ಟಾರ್ಟ್ ಆಗಿಲ್ಲ ಸ್ನೇಹಿತರೆ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿಂದ ನೆಕ್ಸ್ಟ್ ನವಂಬರ್ ಇಪ್ಪತ್ತನೇ ತಾರೀಕುವರೆಗೂ ಡಿಗ್ರಿ ಹೋಲ್ಡರ್ಸ್ ಅಪ್ಲಿಕೇಶನ್ ಹಾಕ್ಬೋದು ಪದವಿ ವಿದ್ಯಾರ್ಥಿಗಳಿಗೆ. ಇನ್ನು ಪಿ ಯು ಸಿನವರಿಗೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಂದ ನೆಕ್ಸ್ಟು ನವೆಂಬರ್ ಇಪ್ಪತ್ತೇಳನೇ ತಾರೀಕುವರೆಗೂ ಅಪ್ರಾಕ್ಸಿಮೇಟ್ಲಿ ಒಂದೊಂದು ತಿಂಗಳು ಟೈಮ್ ಇರುತ್ತೆ ಸ್ನೇಹಿತರೆ. ನಿಮ್ಗೇನಾದರೂ ಡಾಕ್ಯುಮೆಂಟು ಮತ್ತೊಂದು ಮಗದೊಂದು ಏನಾದರೂ ಸಹ ಡಾಕ್ಯುಮೆಂಟಲ್ಲಿ ಪ್ರಾಬ್ಲಮ್ ಇದ್ದು ಏನಾದರೂ ರೆಡಿ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ರೆಡಿ ಮಾಡ್ಕೊಂಡು ಹಾಕ್ಬೋದು, ಅವಕಾಶ ಇದೆ. ಒಂದು ತಿಂಗಳು ಅವಕಾಶ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಎಂಟು ಸಾವಿರದ ಐವತ್ತು, ಅದರಲ್ಲಿ ಡಿಗ್ರಿ ಹೋಲ್ಡರ್ಸ್ಗೆ ಐದು ಸಾವಿರ ಇದೆ, ಪಿ ಯು ಸಿನವರಿಗೆ ಮೂರು ಸಾವಿರದ ಐವತ್ತು ಹುದ್ದೆಗಳಿದ್ದಾವೆ. ಅಕ್ಟೋಬರ್ ಇಪ್ಪತ್ತೊಂದರಿಂದ ನವಂಬರ್ ಇಪ್ಪತ್ತರವರೆಗೂ ಡಿಗ್ರಿ ಹೋಲ್ಡರ್ಸ್ ಹಾಕ್ಬೋದು. ಅಕ್ಟೋಬರ್ ಇಪ್ಪತ್ತೆಂಟರಿಂದ ನವಂಬರ್ ಇಪ್ಪತ್ತೇಳವರೆಗೂ ಪಿ ಯು ಸಿನವ್ರು ಹಾಕ್ಬೋದು. ಇನ್ನು ಎಲ್ಲಿ ಪ್ಲೇಸ್ ಪ್ಲೇಸ್ ಅಂತ ಬಂದಾಗ ಅಹಮದಾಬಾದು, ಅಜ್ಮೀರು, ಗೋರಖ್ಪುರ, ಬೆಂಗಳೂರು, ಜಮ್ಮು, ಶ್ರೀನಗರ, ಭೋಪಾಲು, ಕಲ್ಕತ್ತಾ, ಪ್ರಯಾಗ್ರಾಜ್, ಭುವನೇಶ್ವರ, ರಾಂಚಿ, ಸಿಕಂದ್ರಾಬಾದು, ಬಿಲಾಸ್ಪುರ, ಸಿಲಿಗುರಿ, ತಿರುವನಂತಪುರ, ಚಂಡೀಗಢ, ಚೆನ್ನೈ, ಗುವಾಹಟಿ ಇಷ್ಟು ವಲಯಗಳಿಗೆ ಇಷ್ಟು ವಲಯಗಳಿಗೆ ಖಾಲಿ ಹುದ್ದೆಗಳಿಗೆ ಭರ್ತಿ ಮಾಡಲಿಕ್ಕೆ ಅವಕಾಶ ಇದೆ. ಜಾಬ್ ಕಾಲ್ ಫಾರ್ ಮಾಡಿದ್ದಾರೆ. ಮತ್ತೊಮ್ಮೆ ಕೇಳಬೇಕು, ಇನ್ನೊಂದ್ಸಲ ವೀಡಿಯೋ ರಿಪೀಟ್ ಮಾಡ್ಕೊಂಡು ನೋಡಿ, ತುಂಬ ದೊಡ್ಡದಾಗುತ್ತೆ ವೀಡಿಯೋ, ರಿಪೀಟ್ ರಿಪೀಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮಗೆ ಅರ್ಜಿ ಹಾಕಲಿಕ್ಕೆ ಲಾಸ್ಟ್ ಡೇಟು ಇಪ್ಪತ್ತೇಳು ನವಂಬರ್ ಲಾಸ್ಟ್ ಇರುತ್ತೆ. ಅದ್ರ ಮೇಲೆ ಅರ್ಜಿ ಪೇಮೆಂಟ್ ಆಗಂಗಿಲ್ಲ. ಮತ್ತು ಎನಿ ಡಿಗ್ರಿ ಡಿಗ್ರಿ ಯಾವುದಾಗಿದ್ರೂ ಪರವಾಗಿಲ್ಲ, ಹಾಕ್ಬೋದು. ಪಿ ಯು ಸಿನಲ್ಲಿ ನಿನಗೆ ಗೊತ್ತಿರುತ್ತೆ, ಪಿ ಯು ಸಿನವರು ಕೂಡ ಹಾಕ್ಬೋದು. ಇದರಲ್ಲಿ ಯಾವ್ಯಾವ ಪೋಸ್ಟ್ಗಳಿದ್ದಾವೆ ಅಂತ ನೋಡೋದಾದರೆ, ಗೂಡ್ಸ್ ರೈಲು ವ್ಯವಸ್ಥಾಪಕ ಅಂದರೆ ಟ್ರೈನ್ ಮ್ಯಾನೇಜರು, ಜೂನಿಯರು, ಇವೆಲ್ಲ ನಾವು ಹೇಳ್ತಾ ಇರೋದು ಡಿಗ್ರಿ ಹೋಲ್ಡರ್ಸ್ಗೆ. ಗೂಡ್ಸ್ ರೈಲು ವ್ಯವಸ್ಥಾಪಕ, ಟ್ರೈನ್ ಮ್ಯಾನೇಜರು, ಆಮೇಲೆ ಜೂನಿಯರ್ ಸಹಾಯಕ cum typist, account accounts assistant cum typist, Station master, senior clerk cum typist, chief commercial cum ticket ಮೇಲ್ವಿಚಾರಕ ಅಂತ ಇದೆ, ಕಮರ್ಷಿಯಲ್ ಟಿಕೆಟ್ ಸೂಪರ್ವೈಸರು, ಮತ್ತು ಸಂಚಾರ ಸಹಾಯಕ ಟ್ರಾಫಿಕ್ ಅಸಿಸ್ಟೆಂಟು. ಇಷ್ಟು ಡಿಗ್ರಿ ಹೋಲ್ಡರ್ಸ್ಗೆ. ಇನ್ನು ಪಿ ಯು ಸಿ ಹೋಲ್ಡರ್ಸಿಗೆ ನೋಡೋದಾದರೆ ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಅಂತ ಒಂದು ಪೋಸ್ಟ್ ಇದೆ, ಅಕೌಂಟ್ ಕ್ಲರ್ಕು ಕಮ್ ಟೈಪಿಸ್ಟ್ ಅಂತ ಒಂದು ಪೋಸ್ಟ್ ಇದೆ, ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಅಂತ ಒಂದು ಕ್ಲ ಒಂದಿದೆ, ಮತ್ತು ಟ್ರೈನ್ಸ್ ಕ್ಲರ್ಕ್ ಅಂತೇಳಿ. ಇಷ್ಟು ಪೋಸ್ಟ್ಗಳು ಪಿ ಯು ಸಿ ಪಾಸ್ ಆಗಿರೋರ್ಗಿರ್ತವೆ. ಇನ್ನು ಎಜುಕೇಷನ್ ಹೇಳಿದ್ದೀನಿ, ಯಾವುದೇ ಮಾನ್ಯತೆ ಪಡೆದ ವಿದ್ಯಾಲಯದಿಂದ ಡಿಗ್ರಿ ಉತ್ತೀರ್ಣರಾಗಿರಬೇಕು. ಪರ ಪದವಿ ಪೂರ್ವ ಹುದ್ದೆಗಳಂದರೆ ಪಿ ಯು ಸಿ ಹೋಲ್ಡರ್ಸಿಗೆ ಅಪ್ಲಿಕೇಶನ್ ಹಾಕೋಕ್ಕೆ P U C compulsory pass ಆಗಿರಬೇಕು. ಇನ್ನು ಏಜ್ ನೋಡ್ತಾ ಹೋಗೋದಾದರೆ ಡಿಗ್ರಿ ಹೋಲ್ಡರ್ಸ್ಗೆ ಹದಿನಾರರಿಂದ ಮೂವತ್ತ್ಮೂರು ವರ್ಷ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಪಿ ಯು ಸಿ ಹೋಲ್ಡರ್ಸ್ಗೆ ಹದಿನೆಂಟರಿಂದ ಮೂವತ್ತೆಂಟು ವರ್ಷ ಕೊಟ್ಟಿದ್ದಾರೆ. ಇನ್ನು ಯಾವ್ಯಾವ ಪ್ಲೇಸಲ್ಲಿ ಎಷ್ಟೆಷ್ಟು ಅಂದರೆ ಬೆಂಗಳೂರಲ್ಲೆಷ್ಟು, ಅಜ್ಮೀರಲ್ಲೆಷ್ಟು, ಗೋರಖ್ಪುರದಲ್ಲೆಷ್ಟು, ಜಮ್ಮು ಕಾಶ್ಮೀರ ಜಮ್ಮು ಜಮ್ಮು ಕಾಶ್ಮೀರ ಅಲ್ಲ ಜಮ್ಮು ಶ್ರೀನಗರದಲ್ಲೆಷ್ಟು, ಭೂಪಾಲಾಗೆಷ್ಟು, ಕಲ್ಕತ್ತಾ ಎಷ್ಟು, ಪ್ರಯಾಗ್ರಾಜ್ ಎಷ್ಟು ಅಂತ ಗೊತ್ತಾಗಬೇಕು ಅಂದರೆ ಇನ್ನೂ ಅಪ್ಲಿಕೇಶನ್ನು ಓಪನ್ ಆಗಿಲ್ಲ. ಇಪ್ಪತ್ತ ಒಂದನೇ ತಾರೀಕಿಂದ ಓಪನ್ ಆಗುತ್ತೆ. ಅದು ಅಧಿಕೃತ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅಲ್ಲಿ ಆರ್ ಆರ್ ಬಿ ಬೆಂಗಳೂರು ಅಥವಾ ಆರ್ ಆರ್ ಬಿ ರೈಲ್ವೆ ಇಲಾಖೆ ವೆಬ್ಸೈಟ್ ಒಳಗಡೆ ಹೋಗಿ ನೋಟಿಫಿಕೇಷನ್ ಕೊಟ್ಟಿರ್ತಾರೆ. ಅದನ್ನು ನೀವು ಒಂದು ಸಲ ಅಲ್ಲ ಎರಡು ಸಲ ಓದ್ಕೊಳ್ಳಿ. ಅದರಲ್ಲಿ ಪ್ಲೇಸು, ಅಪ್ಲಿಕೇಶನ್ ಹಾಕೋ ಲಿಂಕು ಎಲ್ಲ ಕೊಟ್ಟಿರ್ತಾರೆ. ನೋಡೋಣ, ಇನ್ನೂ ಓಪನ್ ಆಗಿಲ್ಲ. ಆಮೇಲೆ ರೈಟಿಂಗ್ ಎಕ್ಸಾಮು ಯಾವಾಗ ಅಂತ ಇನ್ನೂ ಹೇಳಿಲ್ಲ, ಶೀಘ್ರದಲ್ಲೇ ಪ್ರಕ ಪ್ರಕಟಿಸಲಾಗುವುದು ಅಂತ ಹೇಳಿದ್ದಾರೆ. ಅತಿ ಶೀಘ್ರದಲ್ಲೇ ಅದನ್ನು ವೆಬ್ಸೈಟಲ್ಲಿ ಪ್ರಕಟ ಮಾಡ್ತಾರೆ. ಮಾಹಿತಿ ಬಂದ ತಕ್ಷಣ ನಾನು ನಿಮಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಅಪ್ಲಿಕೇಶನ್ ಹಾಕೋದು ಹೇಗೆ, ಪೇಮೆಂಟ್ ಎಷ್ಟು, ಯಾವ್ಯಾವ ಕ್ಯಾಟಗರಿಗೆ ರಿಸರ್ವೇಷನ್ ಇದೆಯಾ ಇಲ್ವಾ, ಲೇಡೀಸ್ಗೆ ಎಷ್ಟು ಪೋಸ್ಟ್ ಇದೆ, ಜೆಂಟ್ಸಿಗೆ ಎಷ್ಟು ಪೋಸ್ಟ್ ಇದೆ, ಬೆಂಗಳೂರಲ್ಲಿ ಎಷ್ಟಿದೆ, ಅಜ್ಮೀರಾಗ ಎಷ್ಟಿದೆ, ಗೋರಖ್ಪುರದಲ್ಲಿ ಎಷ್ಟಿದೆ, ಕೊಲೆವಾರು ಟೋಟಲ್ ಯಾವ್ಯಾವ ಪ್ಲೇಸ್ನಲ್ಲಿ ಎಷ್ಟೆಷ್ಟು ಪೋಸ್ಟು ವೇಕೆಂಟ್ ಇದ್ದಾವೆ, ಯಾವ್ಯಾವ ಪೋಸ್ಟ್ ವೇಕೆಂಟ್ ಇದ್ದಾವೆ, ಯಾವ ಟೈಪಲ್ಲಿ ಅರ್ಜಿ ಹಾಕಬೇಕಾಗತ್ತೆ, ಅದು ಅರ್ಜಿಗೆ ಪೇಮೆಂಟ್ ಹೆಂಗಿರುತ್ತೆ, ಇದೆಲ್ಲ ಪೂರ್ತಿ ಮಾಹಿತಿನ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ಲೆಂತ್ ಜಾಸ್ತಿ ಆಗುತ್ತೆ, ನೋಡೋಕ್ಕೂ ಕೂಡ ಸುಮ್ಮನೆ ಸಮಸ್ಯೆ ಆಕತ್ತೆ, ಬೇಡ. ಹಾಗಾಗಿ ಆಮೇಲೆ ಇನ್ನೂ ಅಧಿಸೂಚನೆ ಯಾವುದು ಅಧಿಸೂಚನೆ ಬಂದಿದೆ ಅಷ್ಟೇ, ಬಟ್ ಅಧಿಕೃತವಾಗಿ ನೋಟಿಫಿಕೇಷನ್ ಇನ್ನೂ ರಿಲೀಸ್ ಮಾಡಿಲ್ಲ. ನೋಟಿಫಿಕೇಷನ್ನು ಇಪ್ಪತ್ತರಿಂದ ಇಪ್ಪತ್ತ ಏಳನೇ ತಾರೀಕು ಒಳಗಡೆ ನೋಟಿಫಿಕೇಷನ್ ರಿಲೀಸ್ ಮಾಡ್ತಾರೆ. ಆ್ಯಂಡ್ ಅರ್ಜಿ ಲಿಂಕು ಕೂಡ ಓಪನ್ ಆಗುತ್ತೆ, ನೀವು ಅವಾಗ ಅರ್ಜಿಯನ್ನು ಹಾಕ್ಬೋದು, ತೊಂದರೆ ಇಲ್ಲ. ಸದ್ಯಕ್ಕೀಗ ಇಷ್ಟು ಪೋಸ್ಟು ಖಾಲಿ ಇದೆ, ಇಷ್ಟಕ್ಕೆಲ್ಲ ಅರ್ಜಿ ಕರೆದಿದ್ದೀವಿ. ದಯವಿಟ್ಟು ಯಾರಾದರೂ ಅಪ್ಲಿಕೇಶನ್ ಹಾಕೋರಿದ್ದರೆ ಸ್ವಲ್ಪ ಇನ್ನೊಂದು ಸಲ ವೀಡಿಯೋ ನೋಡ್ಕೊಳ್ಳಿ, ನೋಡ್ಕೊಂಡು ಯಾವ ಪ್ಲೇಸು ಏನೇನು ಅಂತ ನೋಡ್ಕೊಂಡು ಹಾಕಿ, ತೊಂದರೆ ಇಲ್ಲ. ಇನ್ನೊಂದು ವೀಡಿಯೋ ನಾನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದರೆ ಲಿಂಕು ಕೊಡ್ತೀನಿ. ಸದ್ಯದಲ್ಲಿ ನಿಮಗೇನಾದರೂ ಪೂರ್ಣ ಮಾಹಿತಿ ಇನ್ನೊಂದು ಸಲ ಏನಾದರೂ ಮಾಹಿತಿ ಬೇಕಾಗಿದ್ದು, ಅಥವಾ ನಾನು ವೀಡಿಯೋ ಮಾಡಬೇಕಾದ್ರೆ ಈಗ ಏನಾದರೂ ನಾನು ನಿಮಗೆ ಮಾಹಿತಿನ ಕಡಿಮೆ ಕೊಟ್ಟಿದ್ದು ಇನ್ನೊಂದು ಏನಾದರೂ ಬೇಕು ನಿಮಗೆ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ ಮಾಡಿ. ನಿಮಗೆ ಲಿಂಕ್ ಬೇಕಾ ಕಮೆಂಟ್ ಮಾಡಿ. ಅರ್ಜಿ ಹಾಕೋ ಡೇಟು ಯಾವತ್ತಾ, ಹೆಂಗೆ, ನೀವೇ ಹಾಕ್ತೀರಾ ಹೇಗೆ, ಎಲ್ಲ ಪೂರ್ತಿ ವಿಧಾನವನ್ನು ಅರ್ಜಿ ಹಾಕೋದನ್ನು ಒಂದು ವಿಡಿಯೋ ಮಾಡಿ ನಾನು ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.